ದೇಶಿ ತಳಿಯ ಹಸುಗಳಿಗೆ ಉಚಿತ ಮೇವು ವಿತರಣೆ, ಮೆಚ್ಚುಗೆಯ ಸೇವೆ, ಭಜನೆ ಬೋರಣ್ಣರಿಂದ ಅಭಿಮತ. ನಮ್ಮ ದೇಶಿ ತಳಿಯ ಹಸುಗಳಿಗೆ ಉಚಿತ ಒಂದು ಲೋಡ್ ರಾಗಿ ಹುಲ್ಲನ್ನು ವಿತರಣೆ ಮಾಡುವುದು ಮೆಚ್ಚುಗೆಯ ಸೇವೆ ಅಂತ ಕಾಲುವೆಹಳ್ಳಿಯ ಆಂಜನೇಯ ಸ್ವಾಮಿ ಭಜನಾ ಮಂಡಳಿಯ ಕಲಾವಿದ ಬೋರಣ್ಣ ಅವರು ತಿಳಿಸಿದರು. ತಾಲೂಕಿನ ಕಾಲುವೆಹಳ್ಳಿ ಗೋಪಾಲಕಿ ಪಾರ್ವತಮ್ಮ ಸಾಕುತ್ತಿರುವಂತಹ ದೇಶಿ ತಳಿಯ ಹಸುಗಳಿಗೆ ಚಿತ್ರದುರ್ಗದ ಸಮಾಜ ಸೇವಕರಾದ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ರವರ ಉದಾರ ಆರ್ಥಿಕ ನೆರವಿನಿಂದಾಗಿ ಒಂದು ಲೋಡ್ ರಾಗಿ ಹುಲ್ಲನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಸಮಾಜ ಸೇವಕ ಯತೀಶ್ ಎಂ ಸಿದ್ದಾಪುರ್ ಮಾತನಾಡಿ, ಕಾಲುವೆಹಳ್ಳಿಯ ಪಾರ್ವತಮ್ಮ ಎಲೆಮರೆಯ ಕಾಯಿಯಂತೆ ನಿಸ್ವಾರ್ಥವಾಗಿ ದೇಸಿ ತಳಿಯ ಹಸುಗಳನ್ನು ಪಾಲನೆ ಮತ್ತು ಪೋಷಣೆ ಮಾಡುವುದರಲ್ಲೇ ತನ್ನ ಜೀವನ ಜೀವನದ ಸಾರ್ಥಕತೆಯನ್ನ ಕಾಣುತ್ತಿರುವುದು ಉತ್ತಮ ಬೆಳವಣಿಗೆ. ಇಂತಹ ಸಾಧಕರನ್ನ ಮತ್ತು ಗೋವುಗಳನ್ನ ಸಮಾಜದ ದಾನಿಗಳು ಗುರುತಿಸಿ ಮೇವು ವಿತರಿಸುವುದು ಶ್ಲಾಘನೀಯ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಒಂದು ಲೋಡ್ ರಾಗಿ ಹುಲ್ಲನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಾರ್ವತಮ್ಮ, ಮಹೇಶ್ವರಿ, ಜ್ಯೋತಿ, ಸುಧಾ, ಪ್ರಹ್ಲಾದ್, ಪದ್ಮ ನಾಗರಾಜ್, ನಾಗಶ್ರೀ, ಅರುಣಾ, ಶುಭರಾಜ್ ಮತ್ತು ಡಾಕ್ಟರ್ ವಿದ್ಯಾ ಮತ್ತು ಮೀರಾ, ರಮೇಶ್, ಸುಜಾತ, ಚಂದ್ರಕಲಾ, ಅನಿತಾ, ಸೌರಭಿ, ಮಲ್ಲಿಕಾರ್ಜುನ್, ಬ್ರಹ್ಮ ಸೇರಿದಂತೆ ಗ್ರಾಮಸ್ಥರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಯಾರು ನಮಸ್ಕಾರ. ಇವತ್ತು ಕಾಲ್ವೇಳಿ, ಚಳ್ಳಕೆರೆ ತಾಲೂಕಿನ ಕಾಲ್ವೇಳಿ ಗ್ರಾಮದಲ್ಲಿ ಸರಿಸುಮಾರು ಅರವತ್ತರಿಂದ ಎಪ್ಪತ್ತು ಹಸುಗಳನ್ನು ಸಾಕ್ತಾ ಅದರಲ್ಲಿ ತನ್ನ ಜೀವನದ ಸಾರ್ಥಕತೆಯನ್ನು ಕಾಣ್ತಾ ಇರುವಂತಹ ಪಾರ್ವತಮ್ಮನವರ ಹಸುಗಳಿಗೋಸ್ಕರ ಚಿತ್ರದುರ್ಗದ ದಿವ್ಯತ್ರಯರ ಸದ್ಭಕ್ತರಾದಂತಹ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರು ಉದಾರ ದೇಣಿಗೆಯನ್ನು ಕೊಟ್ಟು ಈ ಇವತ್ತು ರಾಗಿ ಕಡ್ಡಿಯನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವುಗಳಿಗೆ ಬಹಳ ಮಹತ್ವನ ಕೊಡಲಾಗಿದೆ. ಸರಿಸುಮಾರು ಮುನ್ನೂರ ಮೂವತ್ತ್ಮೂರು ಕೋಟಿ ದೇವತೆಗಳು ಅದರಲ್ಲಿ ನೆಲೆಸಿದ್ದಾರೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಗೋಪೂಜೆಗೆ ಬಹಳ ಮಹತ್ವನ ಕೊಡಲಾಗಿದೆ. ನೀವು ಗೃಹ ಪ್ರವೇಶ ಮಾಡಲಿ, ಫಸ್ಟು ಹಸುವಿನ ಪ್ರವೇಶವನ್ನ ಮನೆಯಲ್ಲಿ ಮಾಡಿಸ್ತಾರೆ. ಯಾಕಂದ್ರೆ ಯಾವುದೇ ಅದರಲ್ಲಿ ಯಾವುದೇ ತರದ ದುಷ್ಟ ಶಕ್ತಿಗಳು ಮನೆಯಲ್ಲಿ ಪ್ರವೇಶ ಪಡ್ಕೊಂಡೇ ಇರಲಿ ಅಂತ, ಸಾತ್ವಿಕ ಶಕ್ತಿ ಚಿಮ್ಲಿ ಅಂತ ಆ ಒಂದು ವಿಶೇಷ ಭಾವನೆಯಿಂದ ನಮ್ಮ ಭಾರತೀಯ ಸನಾತನ ಪರಂಪರೆಯಲ್ಲಿ ಗೋವಿಗೆ ಬಹಳ ಮಹತ್ವವನ್ನು ಕೊಡಲಾಗಿದೆ. ವಿಶೇಷವಾಗಿ ಆ ಗೋಗಂಜಿಗಿರ್ಬೋದು ಅಥವಾ ಹ್ಮ್ ಸಗಣಿಗಿರ್ಬೋದು, ಸಗಣಿಯಿಂದ ಮಾಡುವಂಥ ವಿಭೂತಿ ಇರ್ಬೋದು, ಇನ್ನ ಇನ್ನ ಹಲವಾರು ಸಾವಯವ ಪದಾ ಪದಾರ್ಥಗಳು ಮನುಷ್ಯನ ಆ ದೇಹಕ್ಕೆ, ಜೀವನ ಜೀವನ ಶೈಲಿಗೆ ತುಂಬ ಸಹಾಯವನ್ನ ಮಾಡ್ತವೆ. ಹಾಗಾಗಿ ಅಂತಹ ದೇಶಿ ತಳಿಗಳನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾಲ್ವೇಳಿಯ ಪಾರ್ವತ್ನ ಪಾರ್ವತಮ್ಮನವರ ಆ ಪಾತ್ರ ಬಹಳ ಮಹತ್ವದಂತ ಹೇಳ್ಬೋದು. ಇಂಥ ಒಂದು ಸೇವೆಗೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಶ್ರೀಮತಿ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರನ್ನ ಈ ಸಂದರ್ಭದಲ್ಲಿ ನೆನೆಸ್ತೇನೆ. ಅವರು ಈ ಹುಲ್ಲನ್ನ ಒಂದು ಟ್ಯಾಕ್ಟ್ರಿ ಲೋಡ್ ಹುಲ್ಲನ್ನ ತಗೊಂಡ್ಲಿಕ್ಕೆ ಉದಾರ ಸಹಾಯವನ್ನ ಮಾಡಿದ್ದಾರೆ. ಇವತ್ತು ಅವರ ಪಾರ್ವತಮ್ಮ ಸಮ್ಮುಖದಲ್ಲಿ ಅವರ ತಂಗಿಯಾದಂತಹ ಮಹೇಶ್ವರಿ ಮತ್ತು ಆಶಾ ಜ್ಯೋತಿ ಜ್ಯೋತಿ ಅವರು ಇದ್ದಾರೆ ಮತ್ತು ಅದರೊಟ್ಟಿಗೆ ನಮ್ಮೆಲ್ಲ ಆ, ಸದ್ಭಕ್ತರು ಇದ್ದಾರೆ. ಆ, ಇಂಥ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟ ಎಲ್ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತೀನಿ. ನಮಸ್ಕಾರ.